It's quiz time. ನಿಮ್ಮ ನಾಯಿಯ ಡೈಜೆಸ್ಟಿವ್ ಸಿಸ್ಟಮ್ ಬಗ್ಗೆ ನಿಮ್ಗೆ ಎಷ್ಟು ಗೊತ್ತು? ಅಂದರೆ ಜೀರ್ಣಕ್ರಿಯೆ ಬಗ್ಗೆ? ಹಾಗಿದ್ರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮ ಪ್ರತಿಯೊಂದು ಸಬ್ಸ್ಕ್ರೈಬ್, ನೀವು ನಮಗೆ ಕೊಡೋ ಸಪೋರ್ಟು ಮತ್ತಷ್ಟು ವಿಡಿಯೋ ಮಾಡೋದಕ್ಕೆ ಸ್ಫೂರ್ತಿ ಸಿಗುತ್ತೆ. ಕ್ವೆಶನ್ ನಂಬರ್ 1, ನಾಯಿ ಜೀರ್ಣಕ್ರಿಯೆ ಎಲ್ಲಿಂದ ಪ್ರಾರಂಭವಾಗುತ್ತದೆ? ಆಪ್ಷನ್ ಎ ಹೊಟ್ಟೆಯಿಂದ, ಆಪ್ಷನ್ ಬಿ ಬಾಯಿಂದ, ಆಪ್ಷನ್ ಸಿ ಅನ್ನನಾಳದಿಂದ. ಯಾವುದಿರ್ಬೋದು? ಹೊಟ್ಟೆಯಿಂದನಾ, ಬಾಯಿಂದನಾ, ಅನ್ನನಾಳದಿಂದನಾ? ಎಸ್, it's option B, ಬಾಯಿಂದ. ಕ್ವೆಶನ್ ನಂಬರ್ 2, ನಾಯಿ ಆಹಾರನ ಜೀರ್ಣಿಸಿಕೊಳ್ಳಲು ಸಾಮಾನ್ಯವಾಗಿ ಎಷ್ಟು ಸಮಯ ಬೇಕಾಗುತ್ತದೆ? ಆಪ್ಷನ್ ಎ 1ರಿಂದ 2 ಗಂಟೆಗಳ ಕಾಲ, ಆಪ್ಷನ್ ಬಿ 4ರಿಂದ 6 ಗಂಟೆಗಳ ಕಾಲ, ಆಪ್ಷನ್ ಸಿ 10ರಿಂದ 12 ಗಂಟೆಗಳ ಕಾಲ. ನಿಮ್ಮ ನಾಯಿಗೆ ಡೈಜೆಷನ್ ಆಗೋಕ್ಕೆ ಎಷ್ಟು ಗಂಟೆ ಟೈಮ್ ತೊಗೊಳುತ್ತೆ? ಯೋಚನೆ ಮಾಡಿದ್ದೀರಾ ಯಾವತ್ತಾದರೂ? ಎಸ್, it's option B, 4ರಿಂದ 6 ಗಂಟೆಗಳ ಕಾಲ. ಕ್ವೆಶನ್ ನಂಬರ್ 3, ನಾಯಿಗೆ ಸರಿಯಾದ ಜೀರ್ಣಕ್ರಿಯೆ ಇಲ್ಲದಿರುವ ಲಕ್ಷಣಗಳು ಯಾವುದು? ಆಪ್ಷನ್ ಎ ಶೈನಿಂಗ್ ಕೋಟ್ ಇರೋಲ್ಲ, ಆಪ್ಷನ್ ಬಿ ಚುರುಕಾದ ನಡವಳಿಕೆ, ಆಪ್ಷನ್ ಸಿ ವಾಂತಿ ಅಥವಾ ಭೇದಿ. ಯಾವುದಿರ್ಬೋದು? ನಿಮ್ಮ ನಾಯಿ ಹೇಗೆ ರಿಯಾಕ್ಟ್ ಮಾಡ್ತಾ ಇರುತ್ತೆ ಡೈಜೆಷನ್ ಆಗಿಲ್ಲ ಅಂದರೆ? ಎಸ್, it's option C, ವಾಂತಿ ಅಥವಾ ಭೇದಿ. ಈ ವಿಡಿಯೋನ ಶೇರ್ ಮಾಡುವ ಮೂಲಕ ನಮ್ಮ ಪೆಟ್ ಪೇರೆಂಟ್ಸ್ಗೆ ಎಜುಕೇಟ್ ಮಾಡೋಣ.